ಕೊಡಗಿನಲ್ಲಿ ಹೆಚ್ಚುತ್ತಿರುವ ಅಪರಾಧ ಕೃತ್ಯಗಳ ಹಿಂದೆ ಮಾದಕ ಕರಿಛಾಯೆ ಇರೋದಂತೂ ಸ್ಪಷ್ಟ. ವಿದ್ಯಾರ್ಥಿಗಳು, ಯುವ ಸಮುದಾಯ ಡ್ರಗ್ಸ್ಗೆ ಬಲಿಯಾಗುತ್ತಿರೋದನ್ನು ಗಂಭೀರವಾಗಿ ಪರಿಗಣಿಸಿರೋ ಪೊಲೀಸ್ ಇಲಾಖೆ ಡ್ರಗ್ಸ್ ಮಾಫಿಯಾ ವಿರುದ್ಧ ಸಮರಕ್ಕಿಳಿದಿದೆ. ನಿರಂತರವಾಗಿ ಜಿಲ್ಲೆಯಾದ್ಯಂತ ಜಾಗೃತಿ ಕಾರ್ಯಕ್ರಮಗಳು ನಡೆಯುತ್ತಿವೆ. ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ಪ್ರಯುಕ್ತ ಕೊಡಗು ಜಿಲ್ಲಾ ಪೊಲೀಸ್ ಇಲಾಖೆ ಮಡಿಕೇರಿ ನಗರ ಸಂಚಾರಿ ಪೊಲೀಸ್ ಠಾಣೆ ವತಿಯಿಂದ ನಡೆದ 2 ದಿನಗಳ ಜಾಗೃತಿ ಕಾರ್ಯಕ್ರಮ ಅಂತ್ಯಗೊಂಡಿದೆ. ಮಡಿಕೇರಿಯ ಕಾವೇರಿ ಹಾಲ್ನಲ್ಲಿ ನಡೆದ ಸಮಾರೋಪ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್, ಡ್ರಗ್ಸ್ ವ್ಯಸನಕ್ಕೆ ದಾಸರಾದರೆ ಅದರಿಂದ ಹೊರಬರುವ ಮಾರ್ಗ ಅತ್ಯಂತ ಕಠಿಣವಾಗಿರುತ್ತದೆ. ಆರೋಗ್ಯ ಸಮಸ್ಯೆ ಉಂಟಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಬದುಕು ನಾಶವಾಗುತ್ತದೆ. ಡ್ರಗ್ಸ್ ವ್ಯಸನಿಗಳು ಅವರ ಮನೆಯವರಿಗೆ ಮಾತ್ರವಲ್ಲದೆ ಇಡೀ ಸಮಾಜಕ್ಕೆ ಕಂಟಕವಾಗ್ತಾರೆ ಎಂದರು. ಪಾಕಿಸ್ತಾನ್, ಮಯನ್ಮಾರ್ ಸೇರಿದಂತೆ ಮತ್ತಿತರ ಕಡೆಗಳಿಂದ ಭಾರತಕ್ಕೆ ಸಿಂಥೆಟಿಕ್ ಡ್ರಗ್ಸ್ ಸರಬರಾಜಾಗುತ್ತದೆ. ನಾವು ಹಣ ಕೊಟ್ಟು ಡ್ರಗ್ಸ್ ಕೊಂಡುಕೊಳ್ತೇವೆ. ನಮ್ಮ ಹಣ ಟೆರರಿಸ್ಟ್ಗಳಿಗೆ ತಲುಪುತ್ತದೆ. ಅದೇ ಹಣದಲ್ಲಿ ಶಸ್ತ್ರಾಸ್ತ್ರಗಳನ್ನು ಖರೀದಿಸಿ ನಮ್ಮ ದೇಶದ ಮೇಲೆ ದಾಳಿ ಮಾಡ್ತಾರೆ. ಆದ್ರಿಂದ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಸುರಕ್ಷಿತವಾಗಿರಬೇಕಾದ್ರೆ ಡ್ರಗ್ಸ್ ಸೇವನೆಯಿಂದ ದೂರವಿರಬೇಕೆಂದು ಎಸ್ಪಿ ಮನವರಿಕೆ ಮಾಡಿಸಿದರು. ಡ್ರಗ್ಸ್ ಸೇವಿಸುವುದು, ಮಾರಾಟ ಮಾಡುವುದು ಕಂಡುಬಂದಲ್ಲಿ ಪೊಲೀಸರಿಗೆ ಮಾಹಿತಿ ನೀಡಬೇಕು ಅಥವಾ ಪೊಲೀಸ್ ಠಾಣೆಗೆ ಅನಾಮಧೇಯ ಪತ್ರ ಬರೆದರೂ ಕೂಡಲೇ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಎಸ್ಪಿ ರಾಮರಾಜನ್ ತಿಳಿಸಿದರು.
ಸರಿಯಾಗಿರ್ಬೇಕಲ್ಲ. ಗಾಡಿ ಓಡಿಸುವಾಗ ಆ ಕಡೆಯಿಂದ ಬರೋನ ನಿದ್ದೆಯಲ್ಲಿ ಕುಡಿದ್ಬಿಟ್ಟು ಗಾಡಿ ಓಡಿಸಂದ್ರೆ ನಾವು ನಡ್ಕೊಂಡು ಹೋಗಿರ್ತೀವಿ. ನಡ್ಕೊಂಡು ಹೋಗುವಾಗಲೇ ನಾವು ಹೆಲ್ಮೆಟ್ ಹಾಕೊಂಡು ಹೋಗಿರ್ತೀವಿ ಅಷ್ಟೇ ಹೆದರಿಕೆಯಿಂದ. ಕರೆಕ್ಟ್ ತಾನೆ? ನಮ್ಮ ಮೇಲ್ಗಡೆ ಬಂದ್ಬಿಡ್ತಾನೆ, ನಮಗೂ ಸಮಸ್ಯೆ ಬರಬಾರ್ದು. ನಾನು ಗಾಂಜಾ ಸೇರಿಲ್ಲ, ನನಗೆ ಸಮಸ್ಯೆ ಬರಲ್ಲ ಅಂದ್ರೆ ಇಲ್ಲ. ನಮ್ಮ ಸುತ್ತಮುತ್ತ ಇರೋರು ಗಾಂಜಾ ಸೇರುವಾಗ ನಮಗೆ ಸಮಸ್ಯೆ ಬರ್ತದೆ. ಹೆಂಗೆ ಬರ್ತದೆ? ಈ ಗಾಂಜಾ ಸೇರೋರು ನಾವು ಸೇರಲ್ಲ, ನಮ್ಮ ಅಣ್ಣ ತಮ್ಮ ನಮ್ಮ ಮಕ್ಕಳು ಅವ್ರಿಗೆ ಅವಕಾಶ ಮಾಡಿ ಕೊಡ್ತಾನೆ. ನಾವು ಪ್ರತಿಯೊಬ್ಬರು ಹಿಂದೆ ಹೋಗಿ ನಾವು ಕಾಯೋದಕ್ಕೂ ಸಾಧ್ಯವಲ್ಲ. ಒಬ್ಬನ ಗಾಂಜಾ ಕೊಡ್ತಾನಂದ್ರೆ ಗೊತ್ತಾಗುತ್ತಂದ್ರೆ ಪ್ರತಿಯೊಬ್ಬರು ನಾವು ಪೊಲೀಸರಿಗೆ ಇನ್ಫಾರ್ಮೇಶನ್ ಕೊಡಬೇಕು. ನಮ್ಮ ಸುತ್ತಮುತ್ತ ಇರೋರು ಕ್ಲೀನ್ ಆಗಿರ್ಬೇಕು, ನಮ್ಮ ಸುತ್ತಮುತ್ತ ಇರೋರು ಮಾದಕ ವಸ್ತುಗಳಿಂದ ದೂರ ಇರಬೇಕು. ಅವಾಗ ಸಮಾಜ ಸರಿಯಾಗುತ್ತದೆ. ಅದು ಮಾತ್ರ ಅಲ್ಲ, ಈ ಗಾಂಜಾ ದುಡ್ಡನ್ನು ಏನ್ ಮಾಡ್ತಾನೆ ಒಬ್ಬ, ಇವತ್ತು ಗಾಂಜಾ ಮಾಡ್ತಾ ಇದ್ದಾನೆ, ಕೇಸ್ ಆಗಿಬಿಡ್ತದೆ. ಡ್ರೈವರ್ ಸುಮ್ಮನೆ ಯಾವ್ದೋ ಒಂದು ಡ್ರೈವರ್ ಕೆಲಸ ಇರಲಿ, ಮೆಕ್ಯಾನಿಕ್ ಇರಲಿ, ಇಲ್ಲ ಯಾವ್ದೋ ಒಂದು ಕೆಲಸ ಮಾಡೋದು ಗಾಂಜಾ ಮಾರಾಟ ಮಾಡ್ತಾ ಇರ್ತಾನೆ ಒಂದು ಸಣ್ಣ ಕ್ವಾಂಟಿಟಿಯಲ್ಲಿ. ಆ ಕೆಲಸ ಹೋಗಿ ಬಿಡ್ತದೆ. ಕೆಲಸ ಹೋಗಿ ಬಿಟ್ಟಾದ್ಮೇಲೆ ಏನ್ ಮಾಡ್ತಾನೆ, ಇನ್ನ ಗಾಂಜಾ ಶುರು ಮಾಡೋದಕ್ಕೆ, ಜಾಸ್ತಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾನೆ. ಎಲ್ಲರಿಗೂ ಸಪ್ಲೈ ಕೊಡ್ತಾನೆ ಗಾಂಜಾ, ಎಲ್ಲರಿಗೂ ಸಿಂಥೆಟಿಕ್ ಡ್ರಗ್ಸ್ ಕೊಡ್ತಾನೆ. ಪ್ರತಿಯೊಬ್ಬರಿಗೂ ಗಾಂಜಾ ಈಸಿಯಾಗಿ ಅವೈಲಬಲ್ ಆಗಿಬಿಡ್ತದೆ. ಅವಾಗ ಜೈಲಿಗೆ ಕಳಿಸುವುದು, ಪ್ರತಿಯೊಂದು ಅಕ್ಯೂಸರನ್ನು ಕಳಿಸೋದು ನಮಗೆ ಇಂಪಾರ್ಟೆಂಟ್. ಇದು ಮಾತ್ರ ಅಲ್ಲ, ಅವನಿಗೆ ಬರೋ ದುಡ್ಡು ಏನೆಲ್ಲ ಮಾಡ್ತಾನೆ, ಅದು ಬ್ಲ್ಯಾಕ್ ಮನಿ ಅಂತ ಹೇಳ್ತಾರೆ. ಗಾಂಜಾ ಮಾರಾಟ ಮಾಡೋನು ಟ್ಯಾಕ್ಸ್ ಕಟ್ತಾನ?
GST ಕಟ್ತಾನ? ಲಕ್ಷಾಂತರ ರೂಪಾಯಿ ಬರ್ತಂದ್ರೆ ಗೌರ್ಮೆಂಟ್ ಏನು ಟ್ಯಾಕ್ಸ್ ಇಲ್ಲ, ಯಾವ ಬೆನಿಫಿಟ್ ಕೊಡ್ತಾನ? ಶಾಲೆ ಮಕ್ಕಳಿಗೆ ಬಂದು ಪುಸ್ತಕ ಎಲ್ಲ ಬಂದು ಕೊಟ್ಬಿಟ್ಟು ಹೋಗ್ತಾನ? ಇಲ್ಲ. ಎಲ್ಲಿ ಹೋಗ್ತದೆ? ಪಾಕಿಸ್ತಾನದಿಂದ, ಅಫ್ಘಾನಿಸ್ತಾನದಿಂದ, ಮ್ಯಾನ್ಮಾರ್ನಿಂದ ಡ್ರಗ್ಸ್ ಬರ್ತದೆ. ಇಲ್ಲಿಂದ ಹೋಗುವುದು ಹಣ ಟೆರರಿಸ್ಟ್ ಕೈಗೆ ಹೋಗುತ್ತದೆ. ವೆಪನ್ ಪರ್ಚೇಸ್ ಮಾಡ್ತಾರೆ, AK-47 purchase ಮಾಡ್ತಾರೆ. ಪ್ರತಿಯೊಂದು ವೆಪನ್ ಪರ್ಚೇಸ್ ಮಾಡಿ ನಮ್ಮ ದೇಶ ವಿರುದ್ಧ ನಮ್ಮ ಕೊಡುವ ಹಣದಲ್ಲಿ ನೀವು ಪ್ರತಿಯೊಬ್ಬರು ಯಾವೊಬ್ಬ ಗಾಂಜಾ ಸೇರೋ 500 ರೂಪಾಯಿ ತನ್ನ ಖುಷಿಗಾಗಿ ಇವನು 500 ರೂಪಾಯಿ ಕೊಡ್ತಾನೆ. ಇದೇ ತರ ಪ್ರತಿಯೊಬ್ಬರು 500 500 ಕೊಡುವಾಗ ಈ ಮನಿ ಗವರ್ಮೆಂಟ್ ಲೆಕ್ಕದಲ್ಲಿ ಬರಲ್ಲ, ಬ್ಲಾಕ್ ಮನಿ ಆಗುತ್ತದೆ. ಈ ಬ್ಲಾಕ್ ಮನಿ ತಗೊಂಡೋಗಿ ನಮ್ಮ ದೇಶ ವಿರುದ್ಧ ಟೆರರಿಸ್ಟ್ ಆಕ್ಟಿವಿಟೀಸ್ ನಡೆಯುತ್ತದೆ. ನಮ್ಮ ಗವರ್ಮೆಂಟ್ ವಿರುದ್ಧ ಟೆರರಿಸ್ಟ್ ಆಕ್ಟಿವಿಟೀಸ್ ಮಾಡ್ತಾರೆ. ಜನರ ವಿರುದ್ಧ AK-47 ಕೊಟ್ಟು ನಮ್ಮ ಜನರನ್ನೇ ಬ್ರೈನ್ ವಾಶ್ ಮಾಡಿ ನಮ್ಮನ್ನೇ ಕೊಲ್ಲೋದಕ್ಕೆ ಕಳಿಸ್ತಾನೆ.
ಡಿಡಿಪಿಯು ಪುಟ್ಟರಾಜು ಮಾತನಾಡಿ, ಕಾಲೇಜು ವಿದ್ಯಾರ್ಥಿಗಳಲ್ಲಿ ಡ್ರಗ್ಸ್ ಸೇವನೆಯ ಪ್ರಮಾಣ ಹೆಚ್ಚಿರುವುದು ಆತಂಕಕಾರಿ ವಿಚಾರ. ಗಾಂಜಾ ಸೇವಿಸುವವರು ಕಂಡುಬಂದಲ್ಲಿ ಪೊಲೀಸರಿಗೆ ಮಾಹಿತಿ ನೀಡಬೇಕು. ದುಶ್ಚಟಗಳಿಗೆ ಒಳಗಾಗುವವರಿಗೆ ಬುದ್ಧಿ ಹೇಳುವಷ್ಟು ಜ್ಞಾನವನ್ನು ಮಕ್ಕಳು ಬೆಳೆಸಿಕೊಳ್ಳಬೇಕು. ಕೊಡಗನ್ನು ಡ್ರಗ್ಸ್ ಮುಕ್ತಗೊಳಿಸಲು ಎಲ್ಲರೂ ಕೈಜೋಡಿಸಬೇಕೆಂದು ಹೇಳಿದರು.
ವಿದ್ಯಾಸಂಸ್ಥೆಗಳಲ್ಲಿ ವ್ಯಾಸಂಗ ಮಾಡ್ತಿರುವ ವಿದ್ಯಾರ್ಥಿಗಳಲ್ಲಿ ಇದರ ಒಂದು ಸೇವನೆಯ ಒಂದು ಪ್ರಮಾಣ ಜಾಸ್ತಿ ಇದೆ. ಅದರಲ್ಲೂ ಈ ಕೊಡಗು ಜಿಲ್ಲೆಯಲ್ಲಿ ಇದರ ಒಂದು ಮಾರಾಟ ಮತ್ತು ಉಪಯೋಗಿಸುವಂಥ ಒಂದು ಚಟುವಟಿಕೆಗಳು ಬಹಳ ಹೆಚ್ಚು ಇದೆ. ಹಾಗಾಗಿ ಈ ಒಂದು ಇದರಿಂದ ಆಗುವಂಥ ಒಂದು ದುಷ್ಪರಿಣಾಮಗಳ ಬಗ್ಗೆ ಈ ಯುವ ಜನತೆಗೆ ಒಂದು ಅರಿವನ್ನು ಮೂಡಿಸ್ಬೇಕು. ಮತ್ತು ಇದರಿಂದ ಇದರ ಒಂದು ಸೇವನೆ ಮಾಡೋದ್ರಿಂದ ಆರೋಗ್ಯ ಕೆಡುವುದರ ಜೊತೆಗೆ ಅವರ ಒಂದು ವೈಯಕ್ತಿಕ ಜೀವನ ಕೂಡ ಹಾಳಾಗ್ತದೆ. ಇದನ್ನು ತಾವೆಲ್ಲ ಯುವ ಈ ಮಕ್ಕಳೇನಿದ್ದಾರೆ ನೀವು ತಿಳ್ಕೊಂಡು ಇದರಿಂದ ಆಗುವಂಥ ಒಂದು ದುಷ್ಪರಿಣಾಮಗಳ ಬಗ್ಗೆ ನೀವು ಅರಿವನ್ನು ತೆಗೆದುಕೊಳ್ಳೋ ಜೊತೆಗೆ ನಿಮ್ಮ ಅಕ್ಕಪಕ್ಕದಲ್ಲಿ ಇರುವಂಥ ಯಾವುದೇ ಮಕ್ಕಳಾಗಿರ್ಬೋದು ಅಥವಾ ಈ ಥರ ಒಂದು ದುಶ್ಚಟಗಳಿಗೆ ಬಲಿಯಾಗ್ತಾ ಇರೋದು ಕಂಡು ಬಂದರೆ ಅವರಿಗೆ ನೀವು ಬುದ್ಧಿ ಹೇಳುವಂಥ ಮಟ್ಟಿಗೆ ನಿಮ್ಮ ಜ್ಞಾನವನ್ನು ವೃದ್ಧಿ ಮಾಡ್ಕೋಬೇಕು. ಮತ್ತು ಯಾವುದೇ ಈ ಥರ ಚಟುವಟಿಕೆಗಳು ನಿಮಗೆ ಕಂಡು ಬಂದರೆ ಈ ಇಮ್ಮಿಡಿಯೇಟಾಗಿ ನೀವು ಪೊಲೀಸ್ ಇಲಾಖೆಗೆ ವಿಷಯವನ್ನು ಮುಟ್ಟಿಸೋದ್ರ ಜೊತೆಗೆ ನಿಮ್ಮ ಈ ಒಂದು ಡ್ರಗ್ ಅಬ್ಯೂಸ್ ಅಂತಕ್ಕಂಥ ಏನೊಂದು ಒಂದು ಇದು ಕೆಟ್ಟ ಒಂದು ಚಟುವಟಿಕೆ ನಡೀತಾ ಇದೆ, ಇದನ್ನು ತಡೆಗಟ್ಟಕ್ಕೆ ನೀವೆಲ್ಲರೂ ಕೂಡ ಸಹಕಾರ ನೀಡಬೇಕು.
ಪ್ರಾಸ್ತಾವಿಕವಾಗಿ ಮಾತನಾಡಿದ DYSP Mahesh Kumar, "Say no to drugs" ಎಂದು ಮಕ್ಕಳಿಂದಲೇ ಹೇಳಿಸಿದರು. ಗಾಂಜಾ ವ್ಯಸನಿಗಳು ವೈಯಕ್ತಿಕ, ಸಾಮಾಜಿಕ, ಕೌಟುಂಬಿಕ ಜೀವನವನ್ನು ಕಳೆದುಕೊಂಡು ರಾಷ್ಟ್ರಕ್ಕೆ ಕಂಟಕವಾಗ್ತಿದ್ದಾರೆ. ಕಾನೂನಿಂದಲೇ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲು ಸಾಧ್ಯವಿಲ್ಲ. ಮನಸ್ಥಿತಿಯು ಮುಖ್ಯವಾಗುತ್ತದೆ. ತಾನು ದುಶ್ಚಟಗಳಿಗೆ ಬಲಿಯಾಗಲ್ಲ ಎಂದು ಪ್ರತಿಯೊಬ್ಬರೂ ದೃಢ ನಿರ್ಧಾರ ಮಾಡಿದ್ದಲ್ಲಿ ಸಾಕಷ್ಟು ಬದಲಾವಣೆ ಕಾಣಬಹುದು. ಬೆಳೆಯುವ ಸಿರಿ ಮೊಳಕೆಯಲ್ಲೇ ಡ್ರಗ್ಸ್ನ ದುಷ್ಪರಿಣಾಮ ಕುರಿತು ಮಕ್ಕಳಿಗೆ ಜಾಗೃತಿ ಮೂಡಿಸಬೇಕು ಎಂದರು.
ಮಾದಕ ವ್ಯಸನ ಮತ್ತು ದುಷ್ಪರಿಣಾಮಗಳು. ಈ ಮಾದಕ ವಸ್ತು ಮತ್ತು ಅದರ ವ್ಯಸನದಿಂದ ಆಗುತ್ತಿರತಕ್ಕಂಥ ದುಷ್ಪರಿಣಾಮಗಳ ಬಗ್ಗೆ, ಇದು ಮುಂದಿನ ದಿನಗಳಲ್ಲಿ ಅತ್ಯಂತ ದೊಡ್ಡ ಘೋರ ದುರಂತವನ್ನು ಪ್ರಪಂಚಕ್ಕೆ ಈಡು ಮಾಡ್ತದೆ ಅಂತೇಳಿ ಮನಗಂಡಂಥ ವಿಶ್ವಸಂಸ್ಥೆ ಜುಲೈ 26ನೇ ತಾರೀಕು ಪ್ರತಿ ವರ್ಷ ಇಡೀ ಪ್ರಪಂಚದಾದ್ಯಂತ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ವಿರೋಧಿ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತ ಒಂದು ನಿರ್ಣಯವನ್ನು ತೆಗೆದುಕೊಂಡು, ಆ ದಿನ ಮಾದಕ ವಸ್ತುಗಳಿಂದ ಆಗತಕ್ಕಂಥ ದುಷ್ಪರಿಣಾಮಗಳನ್ನು ಬಗ್ಗೆ ಜಾಗೃತಿ ಮೂಡಿಸುವಂಥ ಹಲವಾರು ಕಾರ್ಯಕ್ರಮಗಳನ್ನು ಸರ್ಕಾರದ ಮಟ್ಟದಲ್ಲಿ ಮತ್ತು ಇಲಾಖೆ ಮಟ್ಟದಲ್ಲಿ ಮತ್ತು ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡಿದೆ. ಈ ನಿಟ್ಟಿನಲ್ಲಿ ಕೊಡಗು ಜಿಲ್ಲಾ ಪೊಲೀಸ್ ನಮ್ಮ ಮಾನ್ಯ SP ರವರ ನಿರ್ದೇಶನದಂತೆ ಹಾಗೆ ಮಾರ್ಗದರ್ಶನದಲ್ಲಿ ಇವತ್ತು ಇಡೀ ಕೊಡಗು ಜಿಲ್ಲೆಯ ಎಲ್ಲ ಎಲ್ಲ ಶಾಲೆಗಳಲ್ಲಿ ಒಂದು ಪ್ರತಿಜ್ಞಾವಿಧಿಯನ್ನು ಬೋಧಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ನಾವು ಅತ್ಯಂತ ಒಂದು ಜವಾಬ್ದಾರಿಯುತ ಒಂದು ಚಾಲನೆಯನ್ನು ನೀಡಿದ್ದೇವೆ. ಇವತ್ತು ಪ್ರತಿ ಶಾಲೆಗಳಲ್ಲಿ ನಮ್ಮ ಸಿಬ್ಬಂದಿಗಳು ಹೋಗಿ ಆ ಶಾಲೆಗಳಲ್ಲಿ ಒಂದು ಪ್ರತಿಜ್ಞಾ ವಿಧಿಯನ್ನು ಬೋಧಿಸುವ, ಮಕ್ಕಳಿಗೆ ಬೋಧಿಸುವ ಮೂಲಕ ಈ ಮಾದಕ ದ್ರವ್ಯಗಳ ವಿರೋಧವನ್ನು ಮಾಡಬೇಕು, ಜೊತೆಗೆ ಮಾದಕ ವಸ್ತುಗಳ ದುಷ್ಪರಿಣಾಮಗಳನ್ನ ಅವರಿಗೆ ತಿಳಿ ಹೇಳಬೇಕು, ಅವರನ್ನ ಇದಕ್ಕೆ ಅದರಲ್ಲಿ ಅವರು ಭಾಗಿಯಾಗೋದ್ರಲ್ಲಿ ತಡಿಬೇಕು ಅನ್ನೋ ಒಂದು ಮಹತ್ತರವಾದ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ.
ಮಂಗಳವಾರ ನಡೆದ ಚಿತ್ರಕಲೆ ಮತ್ತು ಪ್ರಬಂಧ ಸ್ಪರ್ಧೆಗಳ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. ಮಕ್ಕಳು ಬಿಡಿಸಿದ ಚಿತ್ರಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು. ಪ್ರಬಂಧ ಸ್ಪರ್ಧೆಯಲ್ಲಿ ಸಂತ ಮೈಕಲರ ಶಾಲೆಯ ಪ್ರಥಮ್ ಮುತ್ತಣ್ಣ ಪ್ರಥಮ, ರಿಯಾ ಜೋಸ್ನಾ ದ್ವಿತೀಯ, ಸಂತ ಜೋಸೆಫರ ಶಾಲೆಯ ಸಮೃದ್ಧಿ ತೃತೀಯ ಬಹುಮಾನ ಪಡೆದರು. ಚಿತ್ರಕಲಾ ಸ್ಪರ್ಧೆಯಲ್ಲಿ ಮೂರ್ನಾಡು ಸರ್ಕಾರಿ ಪ್ರಾಥಮಿಕ ಶಾಲೆಯ ಅಲಿಮಾ ಇರ್ಷಾದ್ ಪ್ರಥಮ, ತಸ್ಮಿಕಾ ಕೆಎಂ ದ್ವಿತೀಯ, ಸಂತ ಜೋಸೆಫರ ಶಾಲೆಯ ಮೌಲ್ಯ ತೃತೀಯ ಬಹುಮಾನ ಪಡೆದುಕೊಂಡರು. ಇದೇ ಸಂದರ್ಭ ಡ್ರಗ್ಸ್ ವಿರುದ್ಧದ ಕರಪತ್ರವನ್ನು ಎಸ್ಪಿ ರಾಮರಾಜನ್ ಬಿಡುಗಡೆ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಡ್ರಗ್ಸ್ ವಿರೋಧಿ ಛದ್ಮವೇಷ ಧರಿಸಿ ಗಮನ ಸೆಳೆದ ಸಂತ ಮೈಕಲರ ಶಾಲೆಯ ನಿಷ್ಮಾ ಅವರಿಗೆ ಎಸ್ಪಿ ನೆನಪಿನ ಕಾಣಿಕೆ ನೀಡಿದರು. ಡಿಡಿಪಿಐ ರಂಗದಾಮಯ್ಯ, ನಗರಸಭೆ ಪೌರಾಯುಕ್ತ ವಿಜಯ್, ಕ್ಷೇತ್ರ ಶಿಕ್ಷಣಾಧಿಕಾರಿ ದೊಡ್ಡೇಗೌಡ, ರೆಡ್ ಕ್ರಾಸ್ ಸಂಸ್ಥೆಯ ಜಿಲ್ಲಾ ಸಭಾಪತಿ ರವೀಂದ್ರ ರೈ, ದೈಹಿಕ ಶಿಕ್ಷಣಾಧಿಕಾರಿ ಸದಾಶಿವ ಪಲ್ಲೇದ್, ಲಯನ್ಸ್ ಕ್ಲಬ್ನ ಅಂಬೇಕಲ್ ನವೀನ್, ವೃತ್ತ ನಿರೀಕ್ಷಕ ರಾಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.